ಹರೇ ಶ್ರೀನಿವಾಸ ಸ್ನೇಹಿತರೆ, ಸೋಮವಾರ ಮತ್ತು ಮಂಗಳವಾರ ಹಾಕ್ತಕ್ಕಂಥ ರಂಗೋಲಿಯನ್ನು ಎರಡೂ ಒಟ್ಟಿಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ರಿ. ಮೊದಲಿಗೆ ಶ್ರೀಕರವನ್ನು ಬರಿಬೇಕು. ಇದನ್ನು ನಾಳೆಯ ದಿವಸ ಹಾಕುವಂಥ ರಂಗೋಲಿ ನೋಡಿರಿ. ಹೀಗೆ ಒಂದು ಗೆರೆಯನ್ನು ಎಳ್ಕೋಬೇಕು, ಮತ್ತು ಕೆಳಗಡೆ ಒಂದು ಗೆರೆಯನ್ನು ಈ ರೀತಿಯಾಗಿ ಹಾಕೋಬೇಕು, ಮತ್ತು ಈ ಕಡೆ ಒಂದು ಹೀಗೆ ಹೀಗೆ ನಾಲ್ಕು ಗೆರೆಗಳನ್ನು ಹಾಕೊಂಡ್ಮೇಲೆ ಕಾರ್ನರ್ಗಳನ್ನು ಜೋಡಿಸ್ತಾ ಹೋಗಬೇಕು. ನಾನು ತೋರಿಸ್ತೀನಿ ನೋಡಿರಿ, ಅದೇ ಪ್ರಕಾರವಾಗಿ ಹಾಕ್ತಾ ಹೋಗ್ರಿ. ಈ ರೀತಿ ನಾಲ್ಕು ಕಾರ್ನರ್ಗಳನ್ನು ಜೋಡಿಸ್ಕೊಂಡ್ಮೇಲೆ ಇದಕ್ಕೆ ಒಂದು ಸರ್ಕಲ್ ಥರ ಹಾಕೋಬೇಕು. ಹೀಗೆ ಆ ಕಾರ್ನರ್ಗಷ್ಟೇ ಹೀಗೆ ಬರಬೇಕು, ಅಂದರೆ ಜಾಯಿಂಟ್ ಆಗಿರಬಾರ್ದು, ಒಂದಕ್ಕೊಂದು ಬಿಡಿಸಿ ಹಾಕಿರಬೇಕು. ನೋಡಿರಿ, ಈ ರೀತಿಯಾಗಿ ನಾಲ್ಕು ಮೂಲೆಗೂ ಸರ್ಕಲನ್ನು ಹಾಕೋಬೇಕು. ನಂತರ ಈ ನಾಲ್ಕು ಕಾರ್ನರ್ಗಳಿಗೆ ಈ ರೀತಿಯಾಗಿ ಹಾಕಬೇಕು. ಇಷ್ಟು ರಂಗೋಲಿ ಕಂಪ್ಲೀಟ್ ಆಯಿತು. ಈಗ ಮಧ್ಯದಲ್ಲಿ ಜಾಗ ಇದೆಯಲ್ಲ, ಅಲ್ಲಿ ಶ್ರೀಕಾರವನ್ನು ಬರಿಬೇಕು ಈ ರೀತಿ. ಈ ರೀತಿಯಾಗಿ ಪ್ರತಿ ಸೋಮವಾರ ಈ ರಂಗೋಲಿಯನ್ನು ಹಾಕೋದ್ರಿಂದ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ ಅಂತ. ಅಂದರೆ ನೀವೇನಾದರೂ ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಯಾವುದೇ ಕಾರ್ಯಗಳು ಆಗ್ತಾ ಇಲ್ಲ ಅಂತಂದರೆ ಈ ಒಂದು ರಂಗೋಲಿಯನ್ನು ಹಾಕೋದ್ರಿಂದ ಸುಗಮವಾಗಿ ಕಾರ್ಯಗಳು ಸಿದ್ಧಿಯಾಗುತ್ತೆ. ಅಂದರೆ ತುಂಬ ಬೇಗನೆ ಸುಲಭವಾಗಿ ಕಾರ್ಯಗಳಾಗುತ್ತೆ ಅಂತ. ಹಾಗಾಗಿ ಸೋಮವಾರ ದಿವಸ ಈ ರಂಗೋಲಿಯನ್ನು ತಪ್ಪದೆ ಹಾಕ್ಕೊಂಡು ನಿಮ್ಮ ಕಾರ್ಯಗಳನ್ನು ಸುಗಮವಾಗಿ ಮುಂದುವರಿಸ್ಕೊಳ್ರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈಗ ಸೋಮವಾರ ರಂಗೋಲಿ ಆಯ್ತಲ್ಲ, ಮಂಗಳವಾರ ದಿವಸ ಯಾವ ಥರ ರಂಗೋಲಿ ಹಾಕಬೇಕು ಅಂತ ತೋರಿಸ್ತೀನಂತೆ. ಮೊದಲಿಗೆ ಶ್ರೀಕಾರವನ್ನು ಬರ್ಕೋಬೇಕು, ನಂತರ ಈ ರೀತಿಯಾಗಿ ಒಂದು ಸರ್ಕಲ್ ವೃತ್ತವನ್ನು ಹಾಕೋಬೇಕು. ನೋಡಿರಿ, ಹೀಗೆ ವೃತ್ತವನ್ನು ಹಾಕ್ಕೊಂಡು ಮಧ್ಯದಲ್ಲಿ ಚ ಅನ್ನುವಂಥ ಅಕ್ಷರವನ್ನು ಬರಿಬೇಕು. ಸಿ ಹೆಚ್ ಎ ಚ ಹೇಳ್ತೀವಲ್ವ, ಅದನ್ನು ಬರಿಬೇಕು ನೋಡಿರಿ ಹೀಗೆ. ನಂತರ ಈ ವೃತ್ತಕ್ಕೆ ನಾವು ಹೀಗೆ ಬಾಣದ ರೀತಿಯಲ್ಲಿ ಹಾಕಬೇಕು. ಅಂದರೆ ಆ್ಯರೋ ಮಾರ್ಕನ್ನು ಹಾಕ್ತೀವಲ್ವ, ಆ ಥರ ಹೀಗೆ ಸುತ್ತು ವೃತ್ತಕ್ಕೆ ಸರ್ಕಲ್ಗೆ ಸುತ್ತು ನಾವು ಹೀಗೆ ಬಾಣದ ಆಕಾರದಲ್ಲಿ ಆ್ಯರೋ ಮಾರ್ಕ್ಗಳನ್ನು ಹಾಕ್ತಾ ಹೋಗಬೇಕು. ಒಂದೇ ಡೈರೆಕ್ಷನಲ್ಲಿ ಹಾಕಬೇಕು, ಆ್ಯರೋ ಮಾರ್ಕನ್ನು ಉಲ್ಟಾ ಪಲ್ಟಾ ಹಾಕಲಿಕ್ಕೆ ಹೋಗಬೇಡ್ರಿ. ಒಂದು ಉಲ್ಟಾ ಒಂದು ಸೀದಾ ಆ್ಯರೋ ಮಾರ್ಕ್ಗಳನ್ನು ಹಾಕಬಾರ್ದು. ಯಾವ ದಿಕ್ಕಿಗೆ ನೀವು ಹಾಕ್ತಾ ಹೋಗ್ತೀರೋ ನಾನೀಗ ತೋರಿಸಿದ್ದೀನಲ್ಲ ಅದೇ ಪ್ರಕಾರವಾಗಿ ಹಾಕಬೇಕು. ನಂತರ ಹೀಗೆ ಆ ಒಂದು ಆ್ಯರೋ ಮಾರ್ಕಿಗೆ ಒಂದು ಸರ್ಕಲನ್ನು ಹಾಕ್ತಾ ಹೋಗ್ಬೇಕು. ಚಿಕ್ಕ ಚಿಕ್ಕದಾಗಿ ಆ್ಯರೋ ಮಾರ್ಕಿಗೆ ಒಂದೊಂದು ಬಾಣದ ಗುರುತಿಗೂ ಒಂದೊಂದು ಈ ರೀತಿಯಾಗಿ ಸರ್ಕಲನ್ನು ಹಾಕಬೇಕು.
ಈ ರೀತಿಯಾಗಿ ಒಂದು ರಂಗೋಲಿಯನ್ನು ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ಅದರ ಪಕ್ಕದಲ್ಲಿ ಇನ್ನೊಂದು ರಂಗೋಲಿಯನ್ನು ಹಾಕಬೇಕು. ಒಟ್ಟಿನಲ್ಲಿ ಮಂಗಳವಾರ ದಿವಸ ಜೋಡಿ ರಂಗೋಲಿಗಳನ್ನು ಹಾಕಬೇಕು. ಈ ರಂಗೋಲಿಯ ಪಕ್ಕದಲ್ಲಿ ಈ ರೀತಿ ಡೈಮಂಡ್ ಶೇಪನ್ನು ಹೀಗೆ ಬರ್ಕೊಂಡು ಇದನ್ನು ಹೀಗೆ ಜೋಡಿಸ್ತಾ ಹೋಗಬೇಕು. ನಾನು ಹೇಗೆ ತೋರಿಸ್ತೀನೋ ಅದೇ ಪ್ರಕಾರವಾಗಿ ನೀವು ರಂಗೋಲಿಯನ್ನು ಜೋಡಿಸ್ತಾ ಹೋಗ್ರಿ ಹೀಗೆ. ಮತ್ತೆ ಇದಕ್ಕೆ ಈ ರೀತಿಯಾಗಿ ಗೆರೆಗಳನ್ನು ಹಾಕೋಬೇಕು. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನೀಟಾಗಿ ನೋಡಿಕೊಂಡು ಅದೇ ಪ್ರಕಾರವಾಗಿ ಹಾಕ್ಕೊಳ್ರಿ. ಪ್ರತಿಯೊಂದು ಎಡ್ಜಿಗೂ ಕಾರ್ನರ್ಗೂ ಈ ರೀತಿಯಾಗಿ ಡಿಸೈನ್ ಬರಬೇಕು. ನೋಡಿರಿ, ಇದಕ್ಕೆ ಮಧ್ಯದಲ್ಲಿ ಶ್ರೀಕಾರವನ್ನು ಬರೆಯೋದು. ಈ ರೀತಿ ಜೋಡಿ ರಂಗೋಲಿಗಳನ್ನು ಮಂಗಳವಾರದ ದಿವಸ ಹಾಕೋದ್ರಿಂದ ನಾವು ಯಾವುದೇ ಒಂದು ಕಾರ್ಯಗಳಲ್ಲೂ ಸಹ ಜಯವನ್ನು ಸಾಧಿಸ್ಬೋದು. ಅಂದರೆ ನಾವು ಏನೇ ಒಂದು ಮಾಡ್ತಾಯಿದ್ದೀವಿ, ಕೆಲಸಗಳಾಗ್ತಾ ಇಲ್ಲ, ಕೆಲಸಗಳು ಸಿಗದೇ ಇರೋದು, ಅಥವಾ ಏನೋ ಒಂದು ಕಾರ್ಯಕ್ಕೆ ಹೊರಡಬೇಕು, ಆ ಕೆಲಸ ಆಗೋದಿಲ್ಲ, ಈ ಥರ ಏನಾದರೂ ಪರಿಸ್ಥಿತಿಗಳಿದ್ದರೆ, ನೀವು ಏನೋ ಒಂದು ಬಿಸ್ನೆಸ್ಗಾಗಿ ಯಾರ ಹತ್ರ ಮೀಟಿಂಗ್ ಹೋಗಬೇಕು, ಅದು ಕೆಲಸ ಆಗ್ತಾಯಿಲ್ಲ, ಈ ರೀತಿ ಏನಾದರೂ ಅಡೆತಡೆಗಳು ಬರ್ತಾ ಇದೆ, ಕಾರ್ಯಗಳು ಆಗ್ತಾ ಇಲ್ಲ ಅಂತಂದರೆ ಮಂಗಳವಾರದ ದಿವಸ ಈ ರಂಗೋಲಿಯನ್ನು ಹಾಕ್ಕೊಂಡು ನಿಮ್ಮ ಕಾರ್ಯಕ್ಕೆ ಹೊರಡೋದ್ರಿಂದ ಅಥವಾ ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ನೀವು ಜಯವನ್ನು ಸಾಧಿಸ್ಬೋದು. ಹಾಗಾಗಿ ಮಂಗಳವಾರ ದಿವಸ ಜಯವನ್ನು ಸಾಧಿಸಲಿಕ್ಕಾಗಿ ಈ ರಂಗೋಲಿಯನ್ನು ಹಾಕೋಬೇಕು. ಸೋಮವಾರ ಕಾರ್ಯಸಿದ್ಧಿ, ಸುಗಮವಾಗಿ ಕಾರ್ಯಸಿದ್ಧಿ ಆಗಲಿಕ್ಕೆ ಒಂದು ರಂಗೋಲಿ, ಮಂಗಳವಾರ ಕೆಲಸಗಳಲ್ಲಿ ಜಯವನ್ನು ಸಾಧಿಸಲಿಕ್ಕೆ ಈ ರಂಗೋಲಿಯನ್ನು ಹಾಕ್ಕೊಳ್ರಿ. ಪ್ರಮೋಷನ್ಗಳು ಸಿಗಲಿಕ್ಕೆ, ಕೆಲಸಗಳಲ್ಲಿ ಬಡ್ತಿಗಳನ್ನು ಪಡೀಲಿಕ್ಕೆ, ಉನ್ನತ ಸ್ಥಾನಕ್ಕೆ ಹೋಗಲಿಕ್ಕೆ ಈ ರಂಗೋಲಿ ನಿಮಗೆ ಅನುಕೂಲ ಆಗುತ್ತೆ. ಈಗ ವಾರದ ರಂಗೋಲಿಗಳೆಲ್ಲ ಮುಗಿದಿದೆ. ಸೋಮವಾರದಿಂದ ಭಾನುವಾರದ ತನಕ ಯಾವ್ಯಾವ ರಂಗೋಲಿ ಹಾಕೋಬೇಕು, ಅದರಿಂದ ಏನು ಉಪಯೋಗ ಆಗುತ್ತೆ ಅಂತ ತಿಳಿಸಿದ್ದೀನಿ. ನೀವೆಲ್ಲ ಉಪಯೋಗ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಆಲ್ಮೋಸ್ಟ್ ಎಲ್ಲ ರಂಗೋಲಿಗಳನ್ನು ತೋರಿಸಿದ್ದೀನಿ ಸ್ನೇಹಿತರೆ. ಮತ್ತು ಇನ್ನು ಯಾವುದಾದ್ರೂ ರಂಗೋಲಿ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ, ನಾನು ನಿಮಗೆ ಹಾಕಿ ತೋರಿಸ್ತೀನಂತೆ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಬೇರೆ ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.